ಹಾ.
ಬಿಸ್ಕಿಟ್ ಯಾರು ತಿನ್ನಬೇಡ್ರಿ.
ಮತ್ ಹೊಟ್ಟೆ ಹಸ್ತಾರ ತಿನ್ನತಾರ.
ಯಾಕಂದ್ರ ಬಿಸ್ಕಿಟಿನ ಬರ್ತ ಭಾಳ ಮಸ್ತ್ ಇರ್ತಾವ ಚುರುಕ್.
ಸರ್, ಎಲ್ಲರಿಗೂ ಗೊತ್ತೈತಿ.
ಹಾ, ಓಕೆ.
ಹಾ.
ಸೆಕೆಂಡ್ ಬಾಂಕ್.
ಫಸ್ಟ್ನೇದು ಎಲ್ಲದಾಳ?
ಕಾಕ ಕಾಕ, ಎಟ್ ಬಾರಿ ಎಟ್ಟಿ ನೀ?
ಯಾಕ?
ಅಲ್ಲ, ಯಾವಾಗಾರ ನೋಡಿ ಇಲ್ಲಿಂದ ಪೀಸ್.
ನಮ್ಮನ್ ನೋಡ. ನಮ್ಮನ್ ನೋಡಿ ಎಷ್ಟ ಹುರ್ಪಿಗೆ ಬಂದ ನೋಡ ಮಾಮ.
ಅಲ್ಲದ ನಿಮ್ಮ ಮಾಮ. ಅಯ್ಯೋ, ನಿಮ್ಮ ಮಾವನ್ ತಲೆ ಕೂದನ ಇಲ್ಲ.
ಅಲ್ಲ, ನೀವು ಕೈ ನೋಡಿ.
ನೀ ಬಿಡು, ಏನ ಅದನ್ನ ಬಿಡುತ್ತಿಲ್ಲ ಪಾಟ್ ಪಾಟ್.
ಅಲ್ಲ, ನಿಮ್ಮವ್ ಕೈ ಆಡಿಸ್ಬೇಕಾರ ಕೂದ್ಲು ಬಂದಿರ್ತಾವು.
ಕಾಕ, ಇಲ್ಲೇ ವಿಚಾರ ಮಾಡು.
ಹಾ.
ಅವು ಕೈ ಆಡ್ಸಿದ್ರ ಕೂದಲು ಬರ್ತಾವು.
ನಾವ್ ಕೈ ಆಡಿಸಿದ್ರ
ಇಂಥ ಸ್ವಸ್ಥರ ಕೈ ಆಡ್ಸಿದ್ರ ಹಿಂಗ್ ಸಪಾಟ್ ಆಕಾವು.
ಯಾಕ?
ನಿನ್ನ ಹೆಸರೇನೋ ಕಾಕ?
ಹಾ? ವಾಲಿ ಬಸ್ಸು ಮಾವ.
ವಾಲಿ ಬಸ್. ಅಯ್ಯೋ, ಇದು ಬರೇ ವಾಲಿ ವಾಲಿ ಜೋತ್ ಬಿದ್ದ ಹಿಂಗಾಗೈತಿ ಇದು. ನೋಡಿದೆನ ಡ್ಯಾನ್ಸ್? ನಾಗ್ ನಾಗ್ ಒಲಿ ಹೊಳ್ಳಾಡ್ದಾಗ ಆತ.
ಮನಗಂಡ. ಅಲ್ಲ, ನಮ್ಮ ನೋಡೋಣ ಹುರ್ಪಿಗೆ ಬಂದನ್ ಬಿಡು.
ನಿನ್ನ ನೋಡಿ ಹುರುಪಿಗೆ ಬಂದಿಲ್ಲ ಅವ.
ಹಾ.
ನಿಮ್ಮ ತಂಗಿ ನೋಡಿ ಹುರುಪಿಗೆ ಬಂದಾನವ.
ಹೌದಾ?
ಎಷ್ಟು ಬರಿಗೆ ನೀ ಏನು ಸಿಗಬಾರ್ದ ಸಿಕ್ಕರ ನಾಯಿ ಅದೇನ ಅಂತಾರಲ್ಲ, ಹಸ್ತ ನಾಯಿ ಕೈಯಾಗ ಹಿಟ್ಟಿನ ಚೀಲ ಸಿಕ್ಕಾಗತ್ ನೋ. ನಾ ಒಂದು ಮಾತು ಹೇಳ್ತೀನಿ ಕೇಳ ಕಾಕ.
ಹಾ, ಏನ್ ಹೇಳ?
ಕಾಡಲ್ಲಿರೋ ಹುಲಿ ನಂಬು, ಏನೋ ಹೆಡೆ ಎತ್ತಿದ ನಾಗರಾವು ನಂಬು.
ಹಾ, ನಂಬ.
ಏ ಲಿಪ್ಟಿ ಕಚ್ಚು ಹುಡುಗ್ಯಾರ ನಂಬಡೋ ಕಾಕ, ನಂಬಡ.
ಏನ್ ಮಾಡಿವ್ ನಾವು? ಏನ್ ಮಾಡಿವ್ ನಾವು? ಆ ನಿಮ್ ಜೀವನ ರೂಪಿಸ್ತೀವಿಲ್ಲ ನಾವ ನಾ.
ಯಾರ್ದ? ನೀ ಜೀವನ ರೂಪಿಸಿದ್ರ ಅವ ಯಾಕೆ ನಿನಗ ಬೆನ್ನ ಹತ್ತಿದ್ದ?
ಹೌದು ಕರೆ. ನಿಮಗ್ ಚಲೋ ಚಲೋ ಅಡಿಗೆ ಮಾಡಿ ಹಾಕೋರ್ ಯಾರು? ನಾವ, ಹೌದಲ್ಲ?
ಮುಂದ ಅವನ ಮಾತಾಡ್ಸ, ನಾನು ಬಿಡು, ಬಸ್ಸು ಮಾವನ್ ಮಾತಾಡ್ಸ.
ಹಾ, ಹೇಳ. ಏ, ನಾವ್ ಅಡಿಗೆ ಏ ಬಸ್ಸು ಮಾವ, ನಾವ್ ಅಡಿಗೆ
ಮಾವ ಆತ ಊರಿಗೆ ಹೋಗುದಿಲ್ಲ ಅವ. ಯಾವ್ರ ಕಾಕ? ಹಾ, ಬಳುತ್ತಿ ಎಟ್ಟ ಬಾರಿ ಎಟ್ಟನು ಏನ ಇವ ಕಾಕ. ಅಲ್ಲಿ ಯಾವಾಗಾರ ನೋಡಿ ನೋಡಿಲ್ಲ ಪೀಸ್. ಎದೇನ ಗ್ಲಾಸ್ ಹೊಡೆದಿದ್ದದ. ಏ, ನಾವು ಚಿಲ್ಲರ ಏಸ್ ತಂದ ಒಳ್ಳ ಮೊಳೆ ಎಲ್ಲಿ ಒಮ್ಮೆ.
ಕಾಣಿಕೆ ಕೊಟ್ಟಾರ. ಆ ಬೀರೇಸ್.
ಏ ಕಾಕ, ಒಮ್ಮೆ ಸ್ಕ್ಯಾನ್ ಮಾಡಿಬಿಡ್ಬಾ ಈಕಿನ.
ಯಾಕ 55 ರೂಪಾಯಿ ಕೊಟ್ಟ?
ಏ ಕಾಕ, ಈಕಿನೊಮ್ಮೆ ಸ್ಕ್ಯಾನ್ ಮಾಡಿಬಿಡ್ಬಾ.
50 ರೂಪಾಯಿ ಕೊಟ್ಟಾನಿದ.
ಏ ಕಾಕ, ಈಕಿನೊಮ್ಮೆ ಸ್ಕ್ಯಾನ್ ಮಾಡಿಬಿಡ್ಬಾ.
ನೀನಾರ ತಗೋ. ಆಯ್.
ನಾವು ಹಂಗ ಮಂದಿ ಆಸ್ತಿಗೆ ಆಸೆ ಪಡೋ ಮಕ್ಕಳಲ್ಲ ನಾವು. ನೀ 50 ರೂಪಾಯಿ ಕೊರೋದೇಕೆ ಅಂತ ನಿನಗೆ ಗೊತ್ತಾಗಿದ್ರೆ ನಿನ್ನೆ ಪಾಳೆ ಹಚ್ತಿದ್ನ್ಯಾ.
ಓಕೆ, thank you, ಧನ್ಯವಾದಗಳು ತಿಳಿಸ್ತೀನಿ ಸಿದ್ದಪ್ಪ ಅವರೇ ನಿಮಗೆ.
ನೀ ಹನುಮಾಪುರದ ಸವಾಲಾಗಿ ಇವತ್ತ. ನಾ.
ಖರ್ಚು ಮಾಡಿ ನಮಗ್ ನೀನು ನೀವು ನಿಯತ್ತದಿರ ನಮ್ಮ ಜೋಡಿ. ಹಾ ಹಾ.
ನಿಮ್ಮ ಅವನ ನೀವು ನಿಯತ್ತಾಗಿದ್ರೆ ನಾವ್ ಯಾಕೆ ಹಾಡ ಆಡ್ತಿದೀವಿ? ಒಬ್ಬನ ಜೋಡಿ ನಿಯತ್ತಾಗಿ ಇರುದ ಕಲಿಯ ಮೊದಲ, ಬಾಯೈತಿ ಅಂತ ಮಾತಾಡಿದ ಮಾತ ಮಾಡ ಬ್ಯಾಡ ಬದಲ. ಒಬ್ಬನ ಜೋಡಿ ನಿಯತ್ತಾಗಿದ್ರೆ ನಾವ್ ಯಾಕೆ ಹಾಡ ಆಡ್ತಿದ್ವಿ?
ಏಯ್, ಅಂದ್ರ ನೀವು ಒಬ್ಬಾಕಿ ಜೋಡಿ, ಏಯ್, ಅಂದ್ರ ನೀವು ಒಬ್ಬಾಕಿ ಜೋಡಿ ಅದಿರಿ.
ನೋಡ. ಮೈಲಾರಣ್ಣ.
ಯಾರ ಆ ಕರ್ಕೋಬೇಡ, ನಿನ್ ಕೈಲಿ ಆಗಲ್ಲ.
ಹಾ. ಏಯ್.
ಮಾತಾಡ.
ನಮ್ಮ ಅಣ್ಣ ಅದಾನ. ಹಾ.
ಇವ ಒಬ್ಬಾಕಿ ಜೊತೆ.
ನಮ್ ತಂಗಿ ಅದಾಳ, ನಮ್ ತಂಗಿ ಅದಾಳ.
ಇಲ್ಲ. ಇಲ್ಲಿ ಒಂದು ಮಾತು ಹೇಳ್ತೀನಿ ಕೇಳಿ.
ಹಾ ಹೇಳ.
ನಮ್ಮ ಮೈಲಾರ ನನ್ನ ಜೋಡಿ ಹುಡುಗಿನ ಜೋಡಿ ಏನು ಅವನ ಮಾತಾಡ್ಬೇಕು, ನಾವು ಮಾತಾಡ್ರ ತಪ್ಪಾಕೈತೆ ಅದ.
ಅಲ್ಲ ತಡಿ, ಇಲ್ಲಿ ಕೇಳ್ತೀನಿ.
ಹಾ.
ನಮಗ್ ಕಳ್ಸಿರೋ ಒಂದ್ ಮೆಸೇಜ್ ಮೂರ್ ಮೂರ್ ನಾಲ್ಕ್ ನಾಲ್ಕು ಮಂದಿ ಫಾರ್ವರ್ಡ್ ಮಾಡ್ತೀನಿ.
ಅಣ್ಣನ ಹೆಂಡತಿ ಜೋಡಿ ನಾ ಮಾತಾಡಂಗಿಲ್ಲ, ಅಣ್ಣನ ಮಾತಾಡ್ತಾನೆ ಈಗ ಮಾತಾಡೋಣ ಬಿಡ್ಬಾರ್ದಲ್ಲ.
ನಾಚಿಕೆ ಬರಲ್ಲ. ಆ ಅಣ್ಣಂದುಕ್ಕೆ ಮಾತಾಡ್ಲಿ, ಯಾರು ಅಂಜಲ್ಲ. ನಾವು ನಮ್ಮ ತಂಗಿನ ಕರ್ಕೊಂಬಂದೀನಿ ಬಾ.
ಏಯ್ ಲೇ ಲೇ, ನನ್ನ ಚಡ್ಡ್ಯಾಗ ಇಲಿ ಬೇಡ ಲೇ.
ಏ ಬಿಡ, ಪಾಪ ಹುಲಿ ಅದ.
ಏನ ಅಂದಿಲ್ಲ ಇನ್ನೊಮ್ಮೇಳ?
ಏನ ಅಂದ್ರ ನೀವು ನಿಯತ್ತದಿರೇನೋ ಒಬ್ಬಾಕಿ ಜೋಡಿನ.
ಯಾವ ಮಗ ಅಂದ ನಾವ್ ಅದೇವಂತ?
ತೂ ನಿಮ್ಮ ನಾಚಿಕೆ ಕೇಳ್ರಿ, ನೀವು ನಿಯತ್ತಿಲ್ಲ ನಮಗ್ ಗೊತ್ತು.
ಯಾವ ಮಗ ಅಂದವ? ಬಾಯಿಲೆ, ಏಯ್ ಇಲ್ಲ ಬಾಯಿಲೆ.
ಹಾ ಹೇಳ.
ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಿ ಎಲ್ಲ ಮಾಡಿದ್ರು, ಇಷ್ಟು ಮಂದಿ ಸ್ಟೇಜ್ನ್ಯಾಗ ಉಳ್ಳಾಡಿದ್ರು, ಇಟ್ಟು ಹಾಡಿದ್ರು, ಅಧ್ಯಕ್ಷ ಬೆಂಕಿಲತ ಕರಸಂತಾನ.
ಮಾಡಿದ್ರು, ಒಳ್ಳಾಡಿದ್ರು, ಹಾಡಿದ್ರು,
ಇಲ್ಲೇ ತಿಳ್ಕೊ, ನಾವಿಲ್ಲ.
ನಿಯತ್ತಿಲ್ಲ ನೀವು.
ನೀವು ಅದಿರನ?
ನಾವದೀವಿ.
ಅದಕ್ಕ ಮಳಿ ಬೆಳಿ ಕಮ್ಮಾಗೈತೋ ನಿಮ್ಮ ಅವ್ರದ.
ಕೇಳಿಲ್ಲ, ತಂದೆ ತಾಯಿ ಕೊಟ್ಟ ಜಾಗದಾಗ ನಮ್ಮದು.
ಬೇಕಾದಾಗ ಮಾವ
ಹಾ, ನಾವು ತಂದೆ ತಾಯಿ ಕೊಟ್ಟಲ್ಲಿ ಮದುವೆ ಆಗಿವಿ.
ಅಂದ್ರ ಮೊದಲ
ಮೊದಲು
ಮೊದಲ ಮೊದಲ ಕೋಲಾರ ಮೀನ ತಿಂದಿದ್ದು ಮರತೇನ?
ಲವ್ ಮಾಡೀನಿ,
ಹಾ,
ಲವ್ ಮಾಡೀನಿ
ಬಿಜಾಪುರ ಗೋಳಗುಮಟ ಸುತ್ತಾಡಿದ್ದು ಮರತೇನ?
ಅವಾಗ.
ಹೋಲಿ ಇಲ್ಲೇ ಹನುಮಾಪುರ ಹಳ್ಳದ ವಂಡಿ ತಿರ್ಗಾಡಿದ್ ಮರ್ತೇನ? ಹೊಳಿ ವಂಡಿ.
ಅಣ್ಣ ಹಿಡಿ ಏಳ್ನ ಬಿಡು ಬ್ಯಾಡ ಬದಿ,
ಊರಾಗ ಎಬಿಸಾರ ಬೆದಿ,
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ, ಆಡ ಕಾಯುವ ಅಭ್ಯಾನ ಜೋಡಿ ಓಡಿ ಆಡಿ ತೆಗಿತಾರ ಸೆದಿ. ಹಿಡಿ.
ಹಿಡ್ಕೊಂಡ ಕಾಕ ಒದಿ, ಊರಾಗ ಎಬಿಸಾರ ಬೆದಿ,
ಗಡಿ ಬಿಡಿ ಮಾಡಬೇಡ ತಡಿ, ನಮ್ಮಕ್ಕ ಒಲ್ತಾಳ ನೋಡ.
ನಿಮ್ಮಕ್ಕ ಬರ್ಲಿ ತಡಿ, ನಮ್ಮ ಎಲ್ಲದ ಸಿದ್ದಪ್ಪ ಮಾವ ರೆಡಿ, ಬಿರಾದಾರ ಸಿದ್ದಪ್ಪ ಮಾವ ರೆಡಿ, ಸಿಗಬಾರ್ದ ಸಿಕ್ಕಾರ ಪಲ್ಲು ನಿನಗ ಮಾವ ಬಾಂಕ್ ಬಾಂಕ್ ತಡಿ.
ಯಾರಿಗ್ ಕರ್ಕೊಂಡ್ ಬರ್ತಿ ಬಾ, ಒಂದ್ ಕೈಯ ನೋಡ್ಕೊಂಡ್ಬಿಡ್ತೀವಿ ನೋಡ.
ನಾನ್ ನೀ ಯಾರನ್ನ ಕರ್ಕೊಂಬರ್ತಿ? ನಿಮ್ಮ ಅಕ್ಕನ ಕರ್ಕೊಂಬರ್ತಿ?
ಹಾ, ನಮ್ಮ ಅಕ್ಕ ಕರ್ಕೊಂಡ್ ಬರ್ತೀನಿ ನಾ.
ನಾ ನಮ್ಮ ಅಣ್ಣನ ಕರ್ಕೊಂಬರ್ತೀನಿ ಬಾ.
ಬಾ, ನಮ್ಮ ಅವ್ವನ್ ಕರ್ಕೊಂಬರ್ತೀವಿ,
ಹಾ, ನಮ್ಮ ಮಾವ ಕರ್ಕೊಂಡ್ ಬರ್ತೀವಿ.
ಯಾರ? ನೀ ನಿಮ್ಮ ಮಮ್ಮಿ ಕರ್ಕೊಂಬಂದ್ರ ನಾ ನಮ್ಮ ಡ್ಯಾಡಿ ಕರ್ಕೊಂಬರ್ತೀನಿ.
ನಮ್ಮ ಅಪ್ಪ ಕರ್ಕೊಂಬರ್ತೀವಿ.
ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀವಿ.
ಆ
ಹಾ, ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀವಿ.
ಯಾರನ್ನ? ಯಾರ?
ನಮ್ಮ ಆಯಿ ಕರ್ಕೊಂಡ್ ಬರ್ತೀವಿ.
ನಿಮ್ಮವ್ವ ಎಲ್ಲ ಹುಡುಕಿಲ್ ಕತ್ಲಾಗಿ ಇರ್ತಾಳ ನೋಡಿ ಎಲ್ಲಾರ.
ಮಮ್ಮಿ ಏ ಆ ಕಡೆ ಲೈಟ್ ಮಾಡ.
ಯವ್ವ ಏಯ್ ಪಲ್ವಿ, ನೀ ಮ್ಯಾಲಕ್ ಹೋಗ, ಮುಂದೆ ಸಣ್ಣ ನೋಡ್ರದವ ಅಲ್ಲಿ.
ನಾ ಇವತ್ತು ಅಧ್ಯಕ್ಷ ನಾ ಮುರ್ದ ಹೋಗಕ್ಕೆ ಮತ್ ನಮ್ಗೆ ಎಷ್ಟು ಅವಮಾನ ಮಾಡ್ತಾನ ನೋಡ.
ಬಾಯಿಗೆ ಬಂದು ಹೊಳ ಅಪ್ಪಿ ಏನ ಅಧ್ಯಕ್ಷನ್ ಮುರಿದಕ್ಕೆ
ನಾ ಸ್ಟೇಜ್ ಮುರ್ದ ಬಾ ಇಲ್ಲ ನಮ್ಮ ತೋರಿಸ್ತೀನಿ.
ಅಲ್ಲಿ ಹಾಗೆ ಲೈಟ್ ಹಚ್ಚಿದ್ರ ಅದನ್ನು ಹಾರಿಸಿದ್ರ ಯಾರ?
ಇಲ್ಲ, ಕಾಣವಳ್ಳ ಕಾಣವಳ್ಳ, ಕತ್ಲೆ ಐತಿ.
ಇಲ್ಲ, ಮೇಕಪ್ ಮಾಡ್ಕೊಂಡಾಳ ನಿಮ್ಮ ಅವ್ವ ಕಾಣುವಳ.
ತೋರ್ಸು. ಹಂಗ್ಯಂಗ ನೋಡಿಲ್ಲ.
ಹಾ.
ನಾ ಈಗ ಹೇಳ್ತೀನಿ, ನಮಗೆ ಜಾಸ್ತಿ ಅವಮಾನ ಮಾಡಿದೆ ಅಂದ್ರೆ ನಾವು ಇವತ್ತು ಆಧಾರ್ ಕಾರ್ಡ್ ಫ್ರೀ ಐತಿ, ರೈಟಾ?
ಚಲೋ ಆಗತ್ ನೋ.
ಮತ್ತು ನಿನ್ಗೆ ಅಡಿಗೆ ಮಾಡಾಕವ್ರ
ಪುಣ್ಯ ಬರತ್ ನೋ. ಯಾವ ಮಗು ಬೇಕಾಗೈತೆ ಅವನು UKP cross ರಗಡದವ್ ಡಾಬಾ ತಿಂದು ಜೀವನ ಮಾಡ್ತೀವಿ.
ಏಸ್ ದಿನ ತಿಂತೀರಿ?
ಅಪ್ಪಿ, ಹೋಗೋದಕ್ಕೆ ವಿಚಾರ ಮಾಡಿ ಹೋಗು.
ಏನಂತ?
ಹಂಗ ಹೊಳ್ಳಿ ಬರಕ್ ನಮ್ಮ ಅಜಿಲ್ ಅವರಿಗೆ ಆಧಾರ್ ಕಾರ್ಡ್ ಫ್ರೀನದು ಹೊಳ್ಳಿ ಬಂದ್ಗಿಂದಾರ ಅವ್ರು. ಮತ್ತ ನೀ ಮಾತಾಡ, ನೀ ಮಾತಾಡವಿ.
ಯಾಕಂದ್ರ ನಮ್ಮ ಅಕ್ಕ ಹುಲಿ ಅಂತ ಬಂದಾಳ, ನಾ ಎದಕ್ ಹೆದರ್ಕೊಲ್, ಎದಕ್ಕ ಸುಮ್ಕೋತೀನಿ.
ಅಯ್ಯೋ, ಇದು ಹುಲಿ ಇದು?
ಹೌದು, ನಮ್ಮ ಅಕ್ಕ ಹುಲಿ ಇದಾಳ.
ಮತ್ತ ಅದೇನದ?
ಅದು ಟೈಗರ್, ಟೈಗರ್, ಟೈಗರ್ ಕಿನ್ನ ಟೈಗರ್ ಅದು.
ಅವನವನು ಹೇಗದ್ರ ನೋಡೋ ಕಾಕ ಇಬ್ರು.
ಬೆಂಕಿ ಬೆಂಕಿ.
ಅಲ್ಲ, ಇವ್ರು ನೋಡಕ್ ಹೆಂಗ್ ಕಾಣ್ತಾರ ಹೇಳ್ರಿ?
ಏನಾಗಿ ಲೈಟ್ ಆಫ್ ಮಾಡಿದ್ರು ನಾವು ಮಿಂಚ್ತೀವಿ.
ಏ ಬಂದ್ ಮಾಡ ಚೇತು.
ಏ ಬ್ಯಾಡ ಬ್ಯಾಡ, ನಾವ್ ಇವತ್ತು ಮೇಕಪ್ ಮಾಡಿಲ್ಲ, ಬ್ಯಾಡ.
ಬಂದ್ ಮಾಡ, ಏ ಬಂದ್ ಮಾಡ. ಏನ ನಿಮ್ಮ ಅವನ ನೀ ಮೇಕಪ್ ಮಾಡೋ ಹೊತ್ತಿಗೆ ಪಾಪ ಅವ್ರ ಮನ್ಯಾನ ಪ್ಯಾನ್ ಬಂದ್ ಆತದ.
ಏ ಅಕ್ಕ, ಏ ಇಲ್ಲ ಅಕ್ಕ, ನಮ್ಮ ಒರಿಜಿನಲ್ ಬ್ಯೂಟಿ ಅದ. ನಾ ಮೇಕಪ್ ಮಾಡ್ಕೊಂಡ್ರೇನು ಮಾಡ್ಕೊಳ್ಳಿಲ್ಲ ಅಂದ್ರೆ ಚಂದ ಕಾಣ್ತೀವಿ ನಾವು.
ಹೌದಲ್ಲ?
ಅವಿ, ನನಗೆ ನೀರು ಕೊಡು, ಮಕ್ಕ ತೊಳೆದ್ರು ಒರಿಜಿನಲ್ ಬ್ಯೂಟಿ.
ಹಾ, ಮಕ ತೊಳ್ದಾಗ ನೀವೇನಾರ ಭೇಟಿಯಾಗಿರಿ ಇವ್ರಿಗೆ ಹಸಿರು ಅಂತಿನ ಚಾಲು ಆಕೈತಿ.
ಏ ಅಕ್ಕ, ಜಾಸ್ತಿ ಮಾತಾಡತ್ತಾರ. ಗಣೇಶ ಹೆಂಗ್ ತುಳಿತಾರ ಹಂಗ್ ತುಳಿ ಅಕ್ಕ, ತಳಗ್ ಹಾಕಿ.
ಓಕೆ, ಬರ್ಲಿ ಜ್ವರ ಚಪ್ಪಾಳೆ ನಾವೇ. ಇಲ್ಲ ತೊಳಿ ಬಾ. ಅವ ವಾಲಿ ಬಸಪ್ಪ ಬರ್ಗೆಟ್ಟನ, ನೀನು ಬರ್ಗೆಟ್ಟನ. ಅವ ಬೊಳ್ಳುತ್ತೆ. ಅಯ್ಯೋ ಯಪ್ಪ, ನೀ ಅದಿ ಲಿಸ್ಟ್ನಾಗ ಅದಿ ಅನ್ನೋದು ಗೊತ್ತಾಯ್ತು ನನಗೆ.
ಅಯ್ಯೋ,
ಸುಮ್ಮನೆ ನೀ. ಈಕಿ ಕೈಯ ಸಿಕ್ಕರ ಏಟೈತಿ ಹೊಲ?
ಆಮೇಲೆ
ಅಯ್ ಮಾವ ಅಂದ್ಬಿಡ, ಮತ್ತೇನೈತಿ?
5 ಎಕರೆ. 2.5.
ಅಯ್ಯ, ವಾಲಿ ಬಸಪ್ಪ ಮಾವ ಕಬ್ಬಿನಲ್ಲ ಕಾಕ.
ಕಬ್ಬಿನ ದರದಲ್ಲ, 2.5 ಎಕರೆ ಪಡ ನನಗ.
ಆ ಪಡನು ನಿನಗ, ಗಾಳನು ನಿನಗ, ನಡಿ. ಕಬ್ಬಿಂದ ಕಬ್ಬಿಂದ. Thank you so much ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಲಪ್ಪಜಿ. ಅಲ್ಲಿ ಪಿಕ್ಚರ್ ಪ್ಲೇ ಆಗತ್ತ, ಸೀನ್ ಆಟ ನೋಡ್ಬೇಕು ನೀ. HD ನೋಡ್ತೀಯ, ನಾರ್ಮಲ್ ನೋಡ್ತೀಯ? ಪಿಕ್ಚರ್ ಬೇ. ನೀ ಯಾಕಟ್ ಬಾಯ್ ಬಾಯ್ ಬಡ್ಕೊಂತೇವ ನಿನ್ನ ದಿಕ್ಕೇಡಿ. ಈ ಸದ್ದ ಫುಲ್ ಡಿಚ್ಚಾಕ್ ಡಿಚ್ಚಾಕ. ಆ ರಾಜ.